Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರು ನಿಮ್ಮ ಹತ್ರ ಒಂದಷ್ಟು ಅಮೌಂಟ್ ಇರುತ್ತೆ, ಅದನ್ನು ನೀವು ಒಂದು ಸೇಫಾಗಿ ಒಂದು ಡೆಪಾಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ. ಅದರಿಂದ ನಿಮಗೆ ಒಳ್ಳೆ ಬಡ್ಡಿ ಬರಬೇಕು, ಒಂದು ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ರೆ ಈ ವಿಡಿಯೋದಲ್ಲಿ ಒಂದು ಒಳ್ಳೆ ಕೇಂದ್ರ ಸರ್ಕಾರದ ಮತ್ತು ಹಂಡ್ರೆಡ್ ಪರ್ಸೆಂಟ್ ಸೆಕ್ಯೂರ್ ಇರುವಂಥ ಒಂದು ಸ್ಕೀಮ್ ಬಗ್ಗೆ ನಾನು ಮಾಹಿತಿನ ನೀಡ್ತೀನಿ. ಮತ್ತು ಈ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಮತ್ತು ಈ ಈ ಒಂದು ಸ್ಕೀಮ್ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಬೇಕಂದ್ರೆ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ನೀವು ಅರ್ಧಂಬರ್ಧ ನೋಡಿದ್ರೆ ಎಷ್ಟೋ ಇನ್ಫಾರ್ಮೇಷನ್ ನಿಮಗೆ ಸಿಗೋದಿಲ್ಲ. ಅದಕ್ಕೆ ಪೂರ್ತಿಯಾಗಿ ನೋಡೋದ್ರಿಂದ ನೀವು ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ ಪೂರ್ತಿಯಾಗಿ. ಇವತ್ತು ನಾನು ನಿಮಗೆ ಯಾವ ಒಂದು ಸ್ಕೀಮ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಪೋಸ್ಟ್ ಆಫೀಸ್ನಲ್ಲಿ ಇರುವಂಥ ಕೇಂದ್ರ ಸರ್ಕಾರದ ಮಹಿಳಾ ಸಮ್ಮಾನ್ ಸೇವಿಂಗ್ ಸ್ಕೀಮ್ ಅಂತ. ಈ ಒಂದು ಸ್ಕೀಮ್ನಲ್ಲಿ ಮಹಿಳೆಯರು ಅಂದರೆ ನಿಮಗೆ ಯಾವುದೇ ಒಂದು ವಯಸ್ಸಿನ ಮಹಿಳೆಯರು ಈ ಸ್ಕೀಮ್ನಲ್ಲಿ ನೀವು ಸೇವ್ ಮಾಡಿದಂಥ ಅಮೌಂಟನ್ನು ಹಂಡ್ರೆಡ್ ಪರ್ಸೆಂಟ್ ಸೆಕ್ಯೂರ್ ಆಗಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ನೀವೇ ನೀವು ಅನ್ಕೊಬೋದು, ಯಾಕೆ ನಾವು ಇದರಲ್ಲೇ ಮಾಡಬೇಕು ಅಂತ ಅನ್ಕೋಬೋದು. ಯಾಕೆಂದರೆ ಇದರಲ್ಲಿ ಬರೀ ಕೇವಲ ಎರಡು ವರ್ಷ ಮಾತ್ರ ನಿಮಗೆ ಇರುತ್ತೆ. ಅಂದರೆ ಎರಡು ವರ್ಷವರೆಗೂ ನೀವು ಡೆಪಾಸಿಟ್ ಮಾಡ್ಬೋದು. ನೀವು ಅದೇ ಬ್ಯಾಂಕಲ್ಲಿ ನೀವು ಡೆಪಾಸಿಟ್ ಮಾಡಿದ್ರೆ ನಿಮಗೆ ಇಷ್ಟೊಂದು ಬಡ್ಡಿ ದರ ಸಿಗೋದಿಲ್ಲ. ಇಲ್ಲಿ ನಿಮಗೆ ಮಹಿಳಾ ಸಮ್ಮಾನ್ ಸೇವಿಂಗ್ ಸ್ಕೀಮಲ್ಲಿ ವರ್ಷಕ್ಕೆ ಏಳು ಪಾಯಿಂಟ್ ಐದರಷ್ಟು ನಿಮಗೆ ಬಡ್ಡಿ ದರ ಸಿಗುತ್ತೆ. ಅದೇ ನಿಮ್ಮ ಎಫ್ ಡಿನಲ್ಲಿ ನಿಮ್ಗೆ ಇಷ್ಟೊಂದು ರಿಟರ್ನ್ಸ್ ಸಿಗೋದಿಲ್ಲ, ಬಡ್ಡಿ ದರ ಸಿಗೋದಿಲ್ಲ. ಸಿಕ್ಕಿದ್ರೂ ಕೇವಲ ಒಂದು ಐದರಿಂದ ಆರು ಪರ್ಸೆಂಟ್ ಸಿಕ್ಕಿದ್ರೆ ಹೆಚ್ಚು. ಆದರೆ ನಿಮಗೆ ಈ ಒಂದು ಪೋಸ್ಟ್ ಆಫೀಸ್ ಸ್ಕೀಮಲ್ಲಿ ನೀವು ಡೆಪಾಸಿಟ್ ಮಾಡೋದ್ರಿಂದ ನಿಮಗೆ ತುಂಬ ಅನುಕೂಲ ಇದೆ. ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟು ನಿಮಗೆ ಸಿಗುತ್ತೆ. ಅಂದರೆ ನೀವು ಏನೋ ಒಂದು ಅಮೌಂಟ್ ಸೇವ್ ಮಾಡಿರ್ತೀರ, ಒಂದು ಕಡೆ ಸೇಫಾಗಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಮತ್ತು ಒಳ್ಳೆ ರಿಟರ್ನ್ಸು ಬರಬೇಕು ಅನ್ನೋರು ಈ ಒಂದು ಯೋಜನೆಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಮತ್ತು ಈ ಒಂದು ಯೋಜನೆಯಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ನೀವು ತಿಂಗಳು ತಿಂಗಳು ಕಟ್ಟೋ ಹಾಗಿಲ್ಲ. ಇದು ಎರಡು ವರ್ಷಕ್ಕೆ ನೀವು ಒಂದು ಸಲ ಡೆಪಾಸಿಟ್ ಮಾಡಿಬಿಟ್ರೆ ಎರಡು ವರ್ಷ ತನಕ ನೀವು ಅಮೌಂಟನ್ನ ತೆಗಿಯೋ ಹಾಗೆ ಇರೋದಿಲ್ಲ. ತ್ರೀ ಮಂತ್ಸ್ ಒಂದು ಸಲ ನಿಮಗೆ, ಅಂದರೆ ತ್ರೈಮಾಸಿಕದ ಆಧಾರದ ಮೇಲೆ ನಿಮಗೆ ಬಡ್ಡಿ ದರವನ್ನು ಅವರು ಅಪ್ಡೇಟ್ ಮಾಡ್ತಾ ಹೋಗ್ತಾರೆ. ತ್ರೀ ಮಂತ್ಸ್ ಒಂದು ಸಲ ಕ್ವಾರ್ಟರ್ಲಿ ವೈಸ್ ನಿಮಗೆ ಇಂಟ್ರೆಸ್ಟ್ ಅಮೌಂಟನ್ನ ಅಪ್ಡೇಟ್ ಮಾಡ್ಕೊಂಡು ಮಾಡಿಕೊಂಡು ನಿಮಗೆ ಎರಡು ವರ್ಷ ಆದಮೇಲೆ ಒಟ್ಟಿಗೆ ನಿಮಗೆ ಒಳ್ಳೆ ಒಂದು ಇಂಟ್ರೆಸ್ಟ್ ಅಮೌಂಟು ನಿಮಗೆ ಸಿಗುತ್ತೆ. ಈ ಒಂದು ಇನ್ವೆಸ್ಟ್ಮೆಂಟಲ್ಲಿ ಹೇಗೆ ನಿಮಗೆ ಬಡ್ಡಿ ದರ ಹೇಗೆ ಕ್ಯಾಲ್ಕುಲೇಟ್ ಆಗುತ್ತೆ ಅಂದರೆ, ಮೂರು ತಿಂಗ್ಳಿಗೆ ಒಂದು ಸಲ ನಿಮಗೆ ಅಮೌಂಟು ಇಂಟ್ರೆಸ್ಟ್ ಅಮೌಂಟ್ ಕ್ರೆಡಿಟ್ ಆಗ್ತಾ ಇರುತ್ತೆ. ಆ ಅಮೌಂಟು ಚಕ್ರ ಬಡ್ಡಿ ಅಂತೆ ಬೆಳೀತಾ ಹೋಗುತ್ತೆ. ಉದಾಹರಣೆಗೆ ನಾನು ಹೇಗೆ ಹೇಳ್ಬೋದು ಅಂದರೆ, ನೀವು ಎರಡು ಲಕ್ಷ ಅಮೌಂಟು ನೀವು ಡೆಪಾಸಿಟ್ ಮಾಡ್ತೀರಾ ಒಂದೇ ಸಲ ಅಂದ್ಕೊಂಡ್ರೆ, ನಿಮ್ಮ ಮೂರು ತಿಂಗಳಾದಮೇಲೆ ಆ ಒಂದು ಹಣ ಎರಡು ಲಕ್ಷಕ್ಕೆ ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಬಡ್ಡಿ ಸಿಗುತ್ತೆ. ಮತ್ತು.
ಈ ಒಂದು ಇಂಟ್ರೆಸ್ಟ್ ಅಮೌಂಟು ನಿಮ್ಮ ಪ್ರಿನ್ಸಿಪಲ್ ಅಮೌಂಟ್ ಜೊತೆಗೆ ಸೇರ್ಕೊಳ್ಳುತ್ತೆ. ಅಂದರೆ ಎರಡು ಲಕ್ಷದ ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಮತ್ತೆ ಮೂರು ತಿಂಗಳು ಆದಮೇಲೆ ನಿಮಗೆ ಈ ಬಡ್ಡಿಗೂ ಸೇರಿಸಿ ನಿಮಗೆ ದುಡ್ಡು ಬರುತ್ತೆ. ಅಂದರೆ ಫಸ್ಟ್ ಟೈಮ್ ನಿಮಗೆ ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಬಂದಿತ್ತಲ್ವ, ಈ ಎರಡನೇ ಕ್ವಾರ್ಟರ್ನಲ್ಲಿ ನಿಮಗೆ ಮೂರು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಈ ರೀತಿಯಾಗಿ ಕ್ವಾರ್ಟರ್ಲಿ ವೈಸ್ ನಿಮ್ಮ ಅಮೌಂಟು ಬೆಳೀತಾ ಹೋಗುತ್ತೆ. ಬೆಳೀತಾ ಬೆಳೀತಾ ನಿಮಗೆ ಎರಡು ವರ್ಷಗಳಾದ ನಂತರ ನಿಮಗೆ ಎರಡು ಲಕ್ಷದ ಮೂವತ್ತೆರಡು ಸಾವಿರದ ನಲವತ್ತ್ನಾಲ್ಕು ರೂಪಾಯಿ ರಿಟರ್ನ್ಸು ನಿಮಗೆ ಸಿಗುತ್ತೆ. ಬಡ್ಡಿ ಎಲ್ಲ ಸೇರಿಸಿ ಇಷ್ಟು ಅಮೌಂಟು ನಿಮಗೆ ಸಿಗುತ್ತೆ. ನೀವು ಈ ಒಂದು ಸ್ಕೀಮ್ನಲ್ಲಿ ಕನಿಷ್ಠ ಸಾವಿರ ರೂಪಾಯಿಯಿಂದ ಎರಡು ಮ್ಯಾಕ್ಸಿಮಮ್ ಎರಡು ಲಕ್ಷದವರೆಗೂ ನೀವು ಡೆಪಾಸಿಟ್ನ ಮಾಡ್ಬೋದಾಗಿದೆ. ಈ ಒಂದು ಸ್ಕೀಮ್ನ ಪ್ರಯೋಜನಗಳು ಏನು ಅಂದರೆ, ನೀವು ಒಂದು ನೀವು ಇವಾಗ ಎರಡು ವರ್ಷಕ್ಕೆ ಡೆಪಾಸಿಟ್ ಮಾಡಿರ್ತೀರ, ಬಟ್ ನಿಮಗೇನೋ ಕಾರಣಾಂತರದಿಂದ ನಿಮಗೆ ಮಧ್ಯದಲ್ಲಿ ನಿಮ್ಗೆ ತೊಗೊಳ್ಬೇಕು ಅಂದರೆ ಒಂದು ವರ್ಷ ಆದ ನಂತರ ನೀವು ನಲ್ವತ್ತು ನಲ್ವತ್ತು ಪರ್ಸೆಂಟಷ್ಟು ಬ್ಯಾಲೆನ್ಸ್ನ ನೀವು ಪಡ್ಕೋಬೋದು. ಮಿಕ್ಕಿದ ಅರವತ್ತು ಪರ್ಸೆಂಟು ನೀವು ಎರಡು ವರ್ಷ ಆದಮೇಲೆ ತೊಗೊಬೇಕಾಗುತ್ತೆ. ಮತ್ತು ನೀವು ಯಾರು ನೀವು ಇದರಲ್ಲಿ ಅಕೌಂಟ್ನ ತೆಗೆದಿರ್ತೀರಲ್ಲ, ಮಹಿಳೆಯರು ಕಾರಣಾಂತರದಿಂದ ಏನೋ ಒಂದು ಸಾಂದರ್ಭಿಕ ಪ್ರಾಬ್ಲಮಿಂದ ಅವರು ಮರಣ ಹೊಂದಿದ್ರೆ ಯಾವುದೇ ಒಂದು ದಂಡ ಇಲ್ದಿರ ಈ ಒಂದು ಖಾತೆನ ನೀವು ಮುಚ್ಚಿ ನೀವು ಈ ಅಮೌಂಟನ್ನು ನೀವು ತೊಗೋಬೋದು. ಮತ್ತು ನೀವು ಯಾವುದೇ ಕಾರಣವಿಲ್ಲದೆ ಆರು ತಿಂಗಳ ನಂತರ ಖಾತೆಯನ್ನು ಮುಚ್ಚಬಹುದು. ಆದರೆ ಏನಾಗುತ್ತೆ ಅಂದರೆ ನೀವು ಒಂದಿಂದಷ್ಟು ದಂಡನ ಹಾಕಿ ಈ ಒಂದು ಅಕೌಂಟನ್ನ ನೀವು ಕ್ಲೋಸ್ ಮಾಡಬೇಕಾಗುತ್ತೆ. ಮತ್ತು ನೀವು ಯಾವುದೋ ಕಾರಣದಿಂದ ನೀವು ಸಡನ್ನಾಗಿ ತೊಗೊಳ್ಬೇಕಾಗುತ್ತಲ್ವ, ಅಂಥ ಟೈಮಲ್ಲಿ ನಿಮಗೆ ಎರಡು ಪರ್ಸೆಂಟಷ್ಟು ಬಡ್ಡಿನ ಕಮ್ಮಿ ಮಾಡ್ತಾರೆ. ಐದು ಪಾಯಿಂಟ್ ಐದು ಪರ್ಸೆಂಟಷ್ಟು ಬಡ್ಡಿನ ಕೊಟ್ಟು ನೀವು ಯಾವುದೇ ಒಂದು ಸಂದರ್ಭದಲ್ಲಿ ತೊಗೊಂಡು ಅಕೌಂಟ್ನ ಕ್ಲೋಸ್ ಮಾಡ್ಬೋದಾಗಿದೆ. ಈ ಒಂದು ಸ್ಕೀಮ್ಗೆ ಹೇಗೆ ಅಪ್ಲೈ ಮಾಡೋದಂತ ನಾನು ತಿಳಿಸ್ಕೊಡ್ತೀನಿ. ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಅಲ್ಲಿ ಒಂದು ಫಾರ್ಮ್ ಕೊಡ್ತಾರೆ, ಆ ಫಾರ್ಮ್ನ ಫಿಲ್ ಮಾಡಿ ನೀವು ಈ ಅಕೌಂಟನ್ನು ಓಪನ್ ಮಾಡಿಸ್ಬೇಕಾಗತ್ತೆ. ಮತ್ತು ಡಾಕ್ಯುಮೆಂಟು ಅಂದರೆ ಇ ಕೆ ವೈ ಸಿ ಮಾಡಿಸೋದಕ್ಕೆ ನಿಮ್ಗೆ ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡು ಬೇಕಾಗುತ್ತೆ. ಮತ್ತು ನೀವು ಅಮೌಂಟ್ನ ನೀವು ಕ್ಯಾಶಾಗೂ ನೀವು ಡೆಪಾಸಿಟ್ ಮಾಡ್ಬೋದು, ಇಲ್ಲಾಂದರೆ ಚೆಕ್ ಮೂಲಕನೂ ಡೆಪಾಸಿಟ್ ಮಾಡ್ಬೋದಾಗಿದೆ. ಈ ಒಂದು ಸ್ಕೀಮು ಸಣ್ಣ ಉಳಿತಾಯ ಯೋಜನೆ ಆಗಿದ್ದು, ಯಾರಾದರೂ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ಖಂಡಿತವಾಗಿ ಪೋಸ್ಟ್ ಆಫೀಸ್ಗೆ ಹೋಗಿ ನೀವು ಇನ್ವೆಸ್ಟ್ಮೆಂಟ್ನ ಮಾಡ್ಬೋದು. ಈ ರೀತಿಯಾಗಿ ಒಂದಷ್ಟು ನೀವು ಅಮೌಂಟನ್ನು ಉಳಿಸ್ಬೋದು ಮತ್ತು ಬಡ್ಡಿ ಸಹ ತೊಗೋಬೋದು. ಹಂಡ್ರೆಡ್ ಪರ್ಸೆಂಟ್ ಸೇಫಾಗೂ ಇರುತ್ತೆ ನಿಮ್ಮ ಅಮೌಂಟು. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಈ ಮಾಹಿತಿನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಿಗಾದರೂ ಶೇರ್ ಮಾಡೋದ್ರಿಂದ ಅನುಕೂಲ ಆಗ್ಬೋದು. ಮತ್ತು ನಮ್ಮ ನಮ್ಮ ಚಾನಲಲ್ಲಿ ಇದೇ ರೀತಿಯ ಒಳ್ಳೆ ಒಳ್ಳೆ ಕಂಟೆಂಟ್ ವೀಡಿಯೋಗಳನ್ನ ನಾನು ಪ್ರತಿನಿತ್ಯ ಹಾಕ್ತಾನೆ ಇರ್ತೀನಿ. ಸೊ ಪ್ರತಿನಿತ್ಯ ಒಂದು ಯೂಸ್ಫುಲ್ ಕಂಟೆಂಟ್ಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಸಪೋರ್ಟ್ ಮಾಡ್ಬೋದು ನೀವು. Thank you for watching. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.